ಗೌರ್ಮೆಂಟ್ ಜಾಬ ಫೈನಲ್ ಅಲ್ರಿ, ಅದು ಒಂದೇ ಸೊಲ್ಯೂಷನ್ ಅಲ್ಲ. ಲೈಫಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರ್ತಾವೆ. ಎಲ್ಲ ಪ್ರಾಬ್ಲಮಿಗೆ ಗೌರ್ಮೆಂಟ್ ಜಾಬೇ ಸೊಲ್ಯೂಷನ್ ಆಗೋದಿತ್ತಂದ್ರೆ ಎಷ್ಟು ಜನಕ್ಕೆ ಗೌರ್ಮೆಂಟ್ ಜಾಬ್ ಕೊಡೋಕೆ ಸಾಧ್ಯದ ರೀ? ಎಲ್ಲನೂ ಫ್ರೀಡಮ್ ಕೊಟ್ಟದ್ರಿ ನಮ್ಮ ಕಾನ್ಸ್ಟಿಟ್ಯೂಷನ್, ಏನು ಬೇಕಾದರೂ ಮಾಡ್ಕೋಬೋದು. ನಾನು ಆರ್ಟಿಕಲ್ ನೈನ್ಟೀನಲ್ಲಿ ಉದ್ಯೋಗಕ್ಕೆ ಅವಕಾಶ ಕೊಟ್ಟಿಲ್ಲ ರೀ, ಎಲ್ಲಿ ಬೇಕಾದರೂ ಉದ್ಯೋಗ ಮಾಡ್ಬೋದು ನಾವು ಥ್ರೂ ಔಟ್ ಇಂಡಿಯಾ.
ಹ್ಮ್
ಒಂದು ದೇಶ ಅಂದಮೇಲೆ ಕಂಪ್ಲೀಟ್ ದೇಶನೇ ಆಗಿರ್ಬೇಕು. ಒಂದು ದೇಶದಲ್ಲಿ ಎರಡು ಧ್ವಜ ಎರಡು ಸಂವಿಧಾನ ಆ ಥರ ಇರಬಾರ್ದು.
ಇರಬಾರ್ದು ಸರ್. ಈಗ ಪಾರ್ಲಿಮೆಂಟ್ ಒಳಗೆ ಅಟ್ಯಾಕ್ ಆಯಿತು, ಸ್ಮೋಕ್ ಬಾಂಬ್ ಎಲ್ಲ ತೊಗೊಂಡೋಗಿ ಅವ್ರು ನಾಲ್ಕು ಜನ ಅಪರಾಧಿಗಳು ಸಿಕ್ಕಿದ್ದಾರೆ.
ಹಾಂ ಸರ್. ಹಾಂ ಸರ್.
ಬಟ್ ಅವ್ರ ಸ್ಲೋಗನ್ ಏನ ಏನಿದೆಯಪ್ಪ ಅಂದ್ರೆ, ನಮ್ಮ ನೌಕರಿ ಸಿಕ್ಕಿಲ್ಲ, ತಾನಾಶಾಹಿ ಅಂತ ಹೇಳ್ತಾ ಇದಾರೆ, ನಮಗೆ ಜಾಬ್ ಸಿಗ್ತಾ ಇಲ್ಲ, ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ ಅಂತ ಹೇಳ್ಕೊಂಡು ಹೋದ್ರು ಅವರು ಪಾರ್ಲಿಮೆಂಟ್ ಮುಂದೆ.
ಹಾಂ ಸರ್.
ಈಗ ಅವರು ಅದನ್ನ ಕೇಳಿದಾಗ ಆಸ್ ಎ ಯುವಕರಾಗಿ ನೀವೇನ್ ಥಿಂಕ್ ಮಾಡ್ತೀರಿ? ನಿಮ್ಗೆ ಯಾವ ಥರ ವಿಚಾರ ಬಂತು ಅದು?
ಸರ್, ಈಗ ಜನಸಂಖ್ಯೆಗೆ ಅನುಗುಣವಾಗಿ ನೌಕರಿ ಸಿಗೋಕ್ಕಂತೂ ಚಾನ್ಸೇ ಇಲ್ಲ ರೀ. ನೌಕರಿ ಸಿಕ್ಕಿಲ್ಲ ಅಂತ ಬಾಂಬ್ ಅಟ್ಯಾಕ್ ಮಾಡಿ ಅಂತ ಈಗ ಮನ್ಯಾಗ ಬಡತನದಂತ ಕಳ್ತನ ಮಾಡ್ತೇವನ್ರಿ, ಟೆರರಿಸ್ಟ್ ಆಗ್ತೇವನ್ರಿ? ನೌಕರಿ ಸಿಕ್ಕಿಲ್ಲ ಅಂತ ಬಾಂಬ್ ಅಟ್ಯಾಕ್ ಮಾಡೋದ್ರಾಗ ಅರ್ಥನೇ ಇಲ್ರಿ ಸರ್. ಈಗ ಈಗ ಅವ್ರು ಅಟ್ಯಾಕ್ ಮಾಡಿದ್ರೆ ಏನಾಯ್ತು? ನೌಕರಿ ಸಿಗ್ತಾ ಯಾರಿಗಾದ್ರು? ಅವರೇ ಅರೆಸ್ಟ್ ಆದ್ರೆ ಅವ್ರ ಜೀವನ ಸ್ಪಾಯ್ಲ್ ಆಯ್ತು. ಅಲ್ಲ, ಅವ್ನು ಯಾರೋ ಒಬ್ಬ ಹುಡುಗನ ಊರಿಂದನ ಬಹಿಷ್ಕಾರ ಹಾಕ್ಯಾರ್ರಿ ಜನ ಅವನಿಗೆ. ಅವರಿಗೆ ಮಾನಸಿಕ ಕಿರುಕುಳ, ಮನೆಯವರಿಗೆ, ಮತ್ತು ರಾಜ್ಯ ಅದು ಕರ್ನಾಟಕದವ್ರಂತ ನ್ಯೂಸಲ್ಲಿ ಬರತ್ತದ, ಕರ್ನಾಟಕದ ಮಾನ, ಅವ್ರ ಡಿಸ್ಟಿಕ್ ಸರ್. ಮತ್ತು ಈಗ ನಿರುದ್ಯೋಗ ಸಮಸ್ಯೆ ಅಂದರೆ ಈಗ ಉದ್ಯೋಗ ನಮ್ಮ ಸ್ಕಿಲ್ ಮೇಲೆ ಡಿಪೆಂಡ್ ಆಗುತ್ತೆ ರೀ. ಮತ್ತು ಸಾಕಷ್ಟು ಯೋಜನೆಗಳನ್ನ ಗೌರ್ಮೆಂಟ್ ಆಫ್ ಇಂಡಿಯಾದಿಂದ ಆಲ್ರೆಡಿ ಲಾಂಚ್ ಮಾಡ್ಯಾರ. ಈಗ ಎಕ್ಸಾಂಪಲ್ ಪಿ ಎಮ್ ಸ್ವನಿಧಿ ಮಾಡ್ಯಾರ, ಸ್ಟ್ರೀಟ್ ವೆಂಡರ್ಸಿಗೆ ಫೈನಾನ್ಷಿಯಲ್ ಸಪೋರ್ಟ್ ಕೊಡ್ಬೇಕಂತ. ಆಮೇಲೆ ಮೊನ್ನೆ ಪಿ ಎಮ್ ವಿಶ್ವಕರ್ಮ ಸ್ಕೀಮ್ ಮಾಡ್ಯಾರ ರೀ, ಅದು ಸ್ಕಿಲ್ ಆರ್ಟಿಷಿಯನ್ ಸ್ಕಿಲ್ ಡೆವಲಪ್ ಮಾಡ್ಬೇಕಂತ. ಇಂಥವು ಸಾಕಷ್ಟು ಯೋಜನೆಗಳು ಕೊಟ್ಟಾರ ರೀ. ಆಮೇಲೆ ಮುದ್ರಾ ಯೋಜನೆಯಲ್ಲಿ ಲೋನ್ ಕೊಡ್ತಾರೆ, ಸ್ಟಾರ್ಟಪ್ಸ್ ಕಂಪ್ನಿಗಳು ಓಪನ್ ಮಾಡ್ಬೋದು. ಆಮೇಲೆ ಪ ಪಿ ಎಸ್ ಎಲ್ ಕೆಟಗರಿ ಒಳಗೆ ಲೋನ್ಸ್ ಕೊಡ್ತಾರೆ, ಅಗ್ರಿಕಲ್ಚರಿಗೆ ಲೋನ್ಸ್ ಕೊಡ್ತಾರೆ. ಇಂಥವು ಸಾಕಷ್ಟು ಯೋಜನೆಗಳು ಅದಾವೆ ರೀ. ಅವನ್ನು ಬಳಸ್ಕೊಳ್ಳಲ್ಲ ನಾವು. ಸುಮ್ಮನೆ ಉದ್ಯೋಗ ಸಿಕ್ ಎಲ್ರಿಗೂ ಗೌರ್ಮೆಂಟ್ ಜಾಬ್ ಕೊಡೋಕ್ಕಾಗುತ್ತಂತ್ರಿ. ಒಂದು U P S C recruitment ಅಂದ್ರೆ ತೌಸಂಡ್ ಪೋಸ್ಟ್ ರೀ, ತೌಸಂಡ್ ಪರ್ಸನ್ಸಿಗೆ ಅಷ್ಟೇ ಜಾಬ್ ಕೊಡೋಕೆ ಸಾಧ್ಯದ ರೀ. ಅದು ಬಿಟ್ಟು ಅಂತ ಯು ಪಿ ಎಸ್ ಸಿ ಓದ್ದವರೆಲ್ಲರೂ ನೆಕ್ಸ್ಟ್ ಎಲ್ಲ ನಿರುದ್ಯೋಗಿಗಳಾಗ್ಯಾರ. ಸ್ವಂತ ಉದ್ಯೋಗಗಳನ್ನ ಮಾಡತ್ತಾರ, ಕೋಚಿಂಗ್ ಸೆಂಟರ್ಸಲ್ಲಿ ಟೀಚರ್ಸ್ ಆಗಿದಾರೆ, ಎಷ್ಟೋ ಜನ ಬೇರೆ ಬೇರೆ ಕಂಪ್ನಿಯಲ್ಲಿ ವರ್ಕ್ ಮಾಡತ್ತಾರ. ಅದಕ್ಕೆ ಅರ್ಥನೇ ಇಲ್ರಿ. ಈ ಪಾರ್ಲಿಮೆಂಟ್ ಒಳಗೆ ಬಾಂಬ್ ಹಾಕಿದ್ರೆ ಏನು ಉದ್ಯೋಗ ಸಿಗುತ್ತೆ ಹೇಳ್ರಿ? ನಾವು ದೇಶದ ಮಾನ ಇಡೀ ವಿಶ್ವದಲ್ಲೇ ಹರಾಜಾಗಿ ಹೋಗ್ತಾರೆ.
ಇವಾಗ ಯುವಕರು ಸರ್ ಎಲ್ಲರೂ ಡಿಗ್ರಿ ಮುಗಿಸ್ಲಿಕ್ಕತ್ತಾರ, ಮಾಸ್ಟರ್ ಡಿಗ್ರಿ ಎಲ್ಲ ಮುಗಿಸ್ಲಿಕ್ಕತ್ತಾರ, ಎಲ್ಲರೂ ಗೌರ್ಮೆಂಟ್ ಎಕ್ಸಾಮ್ ಟ್ರೈ ಮಾಡ್ಲಿ ಮಾಡ್ತಾ ಇದಾರೆ ಸರ್.
ಹಾಂ ಸರ್. ಹಾಂ ಸರ್.
ಈಗ I A S ತಗೋರಿ, I P S ತಗೋರಿ, ಕೆ ಎ ಎಸ್ ತಗೋರಿ, ಸಾಕಷ್ಟು ಗೌರ್ಮೆಂಟ್ ನೌಕರಿ ಎಲ್ಲರೂ ಟ್ರೈ ಮಾಡ್ತಾ ಇದಾರೆ.
ಹಾಂ ಸರ್.
ಎಲ್ಲರಿಗೂ ಬಯಕೆ ಏನ್ರಿಪ್ಪ, ನಾನು ಗೌರ್ಮೆಂಟ್ ನೌಕರಿಗಳು ತಗೋ ಪಡಿಬೇಕಂತ ಆಸೆ ಇರ್ತದೆ.
ಹಾಂ ಸರ್.
ಬಟ್ ಏನಿರ್ತದೆ, ನಮ್ಮ ಜನಸಂಖ್ಯೆ ಅನುಗುಣ ಅನುಗುಣವಾಗಿ ಅಷ್ಟಿಲ್ಲ.
ಹಾಂ.
ಈಗ ಒಂದು ಒಂದು ಹತ್ತು ಸಾವಿರ ಸೀಟ್ ಇತ್ತಪ್ಪ ಅಂದ್ರೆ ಒಂದು ಲಕ್ಷ ಅಪ್ಲಿಕೇಶನ್ ಬಂದ್ಬಿಡ್ತಾವ ಅಲ್ಲಿ. ಸೊ ಅವ್ರು ಏನು ಮಾಡ್ತಾರೆ, ಹತಾಶ ಭಾವನೆ ಆಗಿ ಏನಾದರೂ ಹೆಚ್ಚು ಕಮ್ಮಿ ಈ ಥರದ ಹೋಗ್ತಾ ಇದಾರೆ.
ಅಲ್ಲ ಸರ್, ಈಗ ಗೌರ್ಮೆಂಟ್ ನೌಕರಿ ಎಷ್ಟು ಜನ ಕೊಡೋಕೆ ಸಾಧ್ಯದ ರೀ? ಈಗ ನಾನು ನಾನು ಓದಾಕತ್ತೀನಿ ರೀ ಗೌರ್ಮೆಂಟ್ ಜಾಬ್. ಈಗ ನಂದು ಫಾರ್ ಎಕ್ಸಾಂಪಲ್ ಆಯಿತು ಆಗುತ್ತೆ ರೀ, ಆಗಲಿಲ್ಲ ಅಂದ್ರೆ ನಾನು ಓದಿದ ನಾಲೆಜ್ ಎಲ್ಲಿ ಆದರೂ ಯೂಸ್ ಆಗುತ್ತೆ ರೀ, ಹೆಂಗಾದರೂ ಜೀವನ ನಡೆಸ್ಬೋದು. ಗೌರ್ಮೆಂಟ್ ನೌಕರಿನೇ ಫೈನಲ್ ಅದನ್ರಿ. ಗೌರ್ಮೆಂಟ್ ನೌಕರಿ ಇಟ್ಕೊಂಡವ್ರೇ ಮುಂದೆ ಬಂದಾರ.
ಹ್ಮ್
ಎಷ್ಟು ಪ್ರೈವೇಟ್ ಕಂಪ್ನಿಗಳದಾವ್ರಿ, ಎಷ್ಟು ಜನ ಪ ಗೌರ್ಮೆಂಟ್ ನೌಕರಿ ಓದಿ ಆಗ ಗೌರ್ಮೆಂಟ್ ಜಾಬ್ ಜಾಬ್ ಆಗದೆ ಇರೋದಕ್ಕೆ ಬೇರೆ ಮಾರ್ಗವನ್ನು ನೋಡ್ಕೊಂಡಾರೆ. ಅದೇ ನಾಲೆಜ್ ಬೇರೆ ಕಡೆ ಹೆಲ್ಪ್ ಆಗುತ್ತೆ ರೀ. ಈಗ ನಾನು ಒಂದು ಈಗ ನಾನು ಗೌರ್ಮೆಂಟ್ ಜಾಬಿಗೆ ಓದಾಕತ್ತೀನಿ ಸರ್. ನಾಳೆ ನಾ ಒಂದು ಸಬ್ಜೆಕ್ಟ್ ಯಾವುದೋ ಫುಲ್ಲಿ ಪ್ರಿಪೇರ್ಡ್ ಇರ್ತೀನಿ, ಅದೇ ಸಬ್ಜೆಕ್ಟ್ ಮೇಲೆ ನಾನು ನಾಳೆ ಲಕ್ಷಾಂತರ ಹುಡುಗರಿಗೆ ನಾನೇ ಟೀಚ್ ಮಾಡ್ಬೋದು. ಗೌರ್ಮೆಂಟ್ ಜಾಬ ಫೈನಲ್ ಅಲ್ರಿ, ಅದು ಒಂದೇ ಸೊಲ್ಯೂಷನ್ ಅಲ್ಲ. ಲೈಫಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇರ್ತವೆ. ಎಲ್ಲ ಪ್ರಾಬ್ಲಮಿಗೆ ಗೌರ್ಮೆಂಟ್ ಜಾಬೇ ಸೊಲ್ಯೂಷನ್ ಆಗೋದಿತ್ತಂದ್ರೆ ಎಷ್ಟು ಜನಕ್ಕೆ ಗೌರ್ಮೆಂಟ್ ಜಾಬ್ ಕೊಡೋಕೆ ಸಾಧ್ಯದ ರೀ? ಆ ಲೋನ್ ಕೊಡ್ತಾರಲ್ರಿ. ಈಗ ಫಾರ್ ಎಕ್ಸಾಂಪಲ್ ಈಗ ಒಂದು ಲೈಬ್ರರಿ ತೆಗಿಬೇಕಂದ್ರೂ ಲೋನ್ ಕೊಡುತ್ತೆ ರೀ ಗೌರ್ಮೆಂಟ್, ಅದನ್ನು ಬಳಸ್ಕೋಬೇಕು ನಾವು.
ಲೋನ್ ಕೊಡ್ತಾರೆ. ಸೊ ಈ ಥರದಕ್ಕೆ ಯಾಕೆ ಜನ ಹೋಗೋದಿಲ್ಲ, ವಿ- ವಿದ್ಯಾರ್ಥಿಗಳು ಹೋಗ್ತಾ ಇಲ್ಲ, ಯುವಕರು ಹೋಗ್ತಾ ಇಲ್ಲ?
ಜನಕ್ಕೆ ಮೈಂಡ್ಸೆಟ್ ಹಂಗಾಗ್ಯದ ಸರ್. ಗೌರ್ಮೆಂಟ್ ಜಾಬ್ ಅಂದ್ರನ ಫೈನಲ್. ನಾನು ಗೌರ್ಮೆಂಟ್ ಜಾಬ್ ಹಿಡಿದ್ರನ ಲೈಫಲ್ಲಿ ಸಕ್ಸಸ್. ಗೌರ್ಮೆಂಟ್ ಜಾಬ್ ಅಂದರೆ ಫೈನಲ್ ಆಗಿಬಿಟ್ಟದ್ರಿ ಎಲ್ರಿಗೂ. ನನ್ನ ಪ್ರಕಾರ ಗೌರ್ಮೆಂಟ್ ಜಾಬೇ ಎಲ್ಲ ಪ್ರಾಬ್ಲಮಿಗೆ ಸೊಲ್ಯೂಷನ್ ಅಲ್ರಿ. ಎಲ್ರಿಗೂ ಗೌರ್ಮೆಂಟ್ ಜಾಬ್ ಸಿಗ್ಲಿಕ್ಕೆ ಚಾನ್ಸೇ ಇಲ್ಲ. ಮತ್ತು ಇನ್ನೊಂದು ಹೇಳಿದ್ರು ಸರ್, ನಿರುದ್ಯೋಗ ಅದ ಅಂತ ಟೆರರಿಸ್ಟ್ ಆಗ್ತೀವೇನ್ರಿ? ಅದು ಅದರಿಂದ ಏನು ಸಾಧಿಸ್ತೇವೆ ಹೇಳ್ರಿ ನೀವು? ಮೈಂಡ್ಸೆಟ್ ಚೇಂಜ್ ಆಗ್ಬೇಕು ಸರ್. ಯಾರೋ ಏನೋ ವೆಸ್ಟರ್ನ್ ಐಡಿಯಾಗಳು ಅವಕ್ಕೆ ಇವಕ್ಕೆ ಬಲಿಯಾಗಿ ಅವೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಈಗ parliament ಮೇಲೆ ಅಟ್ಯಾಕ್ ಆದಮೇಲೆ ಏನು ಚೇಂಜ್ ಆಗ್ಯದ ಹೇಳಿ ಸರ್?
ಏನ್ ಚೇಂಜ್ ಅಲ್ಲ, ಏನ್ ಚೇಂಜ್ ಮಾಡಕ್ ಹೊಂಟಿದ್ರು ಅದನ್ನ?
ಏನು ಚೇಂಜ್ ಆಯ್ತು? ಏನು ಚೇಂಜ್ ಮಾಡಕ್ಕೆ ಹೊಂಟಿದ್ರು ಹೇಳ್ರಿ ಅವ್ರು?
ಈಗ ಭಗತ್ ಸಿಂಗ್ ಫಾಲೋವರ್ಸ್ ಅಂತ ಹೇಳಿ ಎಲ್ಲ ಕಡೆ ಭಗತ್ ಸಿಂಗ್ ಬಗ್ಗೆ ಹೇಳಕತ್ತಾರ.
ಹಾಂ,
ಭಗತ್ ಸಿಂಗ್ ಆ ಟೈಮ್ ಮಾಡಿದ್ನಲ್ಲ, ಅದು ಬೇರೆ ಕದ, ಅದು ಸ್ವಾತಂತ್ರ್ಯಕ್ಕೋಸ್ಕರ ಇತ್ತು. ಇವ್ರು ಇವ್ರು ಏನ್ ಮಾಡಕ್
ಅಲ್ಲ, ಅದು ದಾಸ್ಯದಿಂದ ಮುಕ್ತಿ ಆಗಲಿಕ್ಕೆ ಮಾಡಿದ್ರಿ ಅದು. ಭಗತ್ ಸಿಂಗ್ ಮಾಡಿದ್ದು ಹೋರಾಟಗಳು. ಇಲ್ಲಿ ನಾವು ಯಾವ ದಾಸ್ಯ ಒಳಗದೀವೇನು? ಎಲ್ಲನೂ ಫ್ರೀಡಮ್ ಕೊಟ್ಟದ್ರಿ ನಮ್ಮ ಕಾನ್ಸ್ಟಿಟ್ಯೂಷನ್. ಏನು ಬೇಕಾದರೂ ಮಾಡ್ಕೋಬೋದು. ನಾನು ಆರ್ಟಿಕಲ್ ನೈನ್ಟೀನಲ್ಲಿ ಉದ್ಯೋಗಕ್ಕೆ ಅವಕಾಶ ಕೊಟ್ಟಿಲ್ರಿ, ಎಲ್ಲಿ ಬೇಕಾದರೂ ಉದ್ಯೋಗ ಮಾಡ್ಬೋದು ನಾವು ಥ್ರೂ ಔಟ್ ಇಂಡಿಯಾ.
ಹ್ಮ್
ಭಗತ್ ಸಿಂಗಿನ ಫಾಲೋವರು, ಭಗತ್ ಸಿಂಗ್ ಮಾಡಿದ್ದು ಅವ ದಾಸ್ಯದ ಮುಕ್ತಿ ಆಗೋದಕ್ಕೆ ರೀ ಅದು. ಇವ್ರು ಏನು ಮಾಡಕ್ಕೆ ಹೊಂಟಾರ್ರಿ ಸರ್?
ಸೊ ಈ ತರದ ಮನಸ್ಥಿತಿಗಳಿಗೆ ಏನ್ ಹೇಳಕ್ ಬರ್ಸ್ ಹೇಳ್ತೀರಿ ಸರ್ ನೀವು, ಬಯಸ್ತೀರಿ ನೀವು ಯುವಕರಾಗಿ?
ಮೊದಲು ಸರ ದೇಶಭಕ್ತಿ ಅನ್ನೋದು ಬೆಳಿಬೇಕ್ರಿ ಮನುಷ್ಯನಿಗೆ. ಅದು ಯಾವಾಗ ನಾವು ಸ್ಕೂಲ್ ಟೈಮಿಂದಾನೇ ದೇಶಭಕ್ತಿ ಅಂದ್ರೆ ಏನು ಅನ್ನೋದು ಗೊತ್ತಾಗ್ಬೇಕು ನಮಗೆ. ಅದು ದೇ ಇದು parliament ಮೇಲೆ ಅಟ್ಯಾಕ್ ಮಾಡಿದರೆ ದೇಶಭಕ್ತರಲ್ರಿ ನಾವು, ದೇಶ ದ್ರೋಹಿಗಳು ನಾವು. ನಮ್ಮ parliament ಮೇಲೆ ನಾವೇ ಅಟ್ಯಾಕ್ ಮಾಡಿದೀವಿ ಅಂದ್ರೆ
ಈಗ ಅವ್ರ ಮ್ಯಾಗ ದ್ವೇಷದವ್ರಿಗೆ ಕೇಸ್ ಹಾಕಿರ್ತಾರೆ
ಆ ದೇಶದ್ರೋಹಿ ಕೇಸ ಹಾಕಿರ್ತಾರೆ ಸರ್ ಮತ್ತು ಅವರಿಗೆ. ಮತ್ತು ಇನ್ನೊಂದೇನು ಸರ, ಈಗ ಪೊಲಿಟಿಕಲ್ ಐಡಿಯಾಲಜೀಸ್ ಚೇಂಜ್ ಆಗ್ಬೇಕ್ರಿ. ಸುಮ್ಮ ಸುಮ್ಮನೆ ಒಂದು ಗೌರ್ಮೆಂಟ್ ಇನ್ನೊಂದು ಯಾವುದೋ ಗೌರ್ಮೆಂಟ್ ಯಾವುದೋ ಗೌರ್ಮೆಂಟಿಗೆ ಸಪೋರ್ಟ್ ಅಂತಲ್ರಿ, ಒಂದು ಗೌರ್ಮೆಂಟ್ನ ಅಪೋಸ್ ಮಾಡೋದಕ್ಕೋಸ್ಕರ ಚಲೋ ಕೆಲಸ ಮಾಡಿದ್ರು ಅಪೋಸ್ ಮಾಡೋದು, ಕೆಟ್ಟ ಕೆಲಸ ಮಾಡಿದ್ರು ಅಪೋಸ್ ಮಾಡೋದು, ಹಂಗಿರಬಾರ್ದು ರೀ ಪಾಲಿಟಿಕ್ಸ್. ಈ ಫಾರ್ ಎಕ್ಸಾಂಪಲ್ ಈಗ ಇಸ್ರೇಲ್ನಂಥ ದೇಶಗಳು ಅಪೋಸಿಷನ್ ಪಾರ್ಟಿಗಳು ಸಪೋರ್ಟ್ ಮಾಡ್ತಾವ್ರಿ, ರೋಲಿಂಗ್ ಪಾರ್ಟಿಗಳಿಗೆ ಅಪೋಸಿಷನ್ ಪಾರ್ಟಿಗಳು ಸಪೋರ್ಟ್ ಮಾಡ್ತಾವೆ. ದೇಶದ ಭದ್ರತೆ ಅಂತ ಬಂದಾಗ, ದೇಶದ ಭದ್ರತೆ ದೇಶದ ವಿಷಯ ಅಂತ ಬಂದಾಗ ನಾವೆಲ್ಲರೂ ಒಂದು, ನಾವು ಭಾರತೀಯರನ್ನು ಮನೋಭಾವನೆ ಬೆಳಿಬೇಕ್ರಿ ಎಲ್ರಿಗೂ. ಒಬ್ಬ ಎಮ್ ಎಲ್ ಎ ಆಗಲಿ, ಒಬ್ರು ಯಾರೋ ಎಂ ಪಿ ಆಗಲಿ, ಮಾಸ್ ಕೊಡೋದು ಪಾಸ್ ಈಗ ಪಾಸ್ ನಾನು ಒಬ್ಬ ನಮ್ಮ ಎಮ್ ಎಲ್ ಎ ಕೇಳಿದ್ದೆ ರೀ, ಪಾಸ್ ಕೊಡ್ರಿ ಸರ್ ಅಂತ. ಅವರು ಹ್ಞೂ ಪಾ ಕೊಡ್ತೀನಿ ಬನ್ನಿ. M L A M L A M ಪಿಗಳಿಗೆ ಏನು ಗೊತ್ತಿರುತ್ತೆ ರೀ, ನಾನು ಟೆರರಿಸ್ಟ್ ಅದೀನೋ ಏನು ಕರೆಕ್ಟ್ ಮನುಷ್ಯಾಗ ಚಲೋ ಅದೀನಿ ಅಲ್ಲ ಇಲ್ಲ ಅಂತ.
ಫಾಲೋವರ್ ಅಂತ ಹೇಳಿ ಬರ್ತಾರ ನಮ್ಮ ಊರ
ಈ ಫಾಲೋವರ್ ಅಂತ ಸಾಕಷ್ಟು ಜನ ಬರ್ತಾರೆ ರೀ ಸರ್. ಈಗ ಎಮ್ ಎಲ್ ಎ ಆಫೀಸು, ಈಗ ಸಿ ಎಮ್ ಆಫೀಸ್ ಅಂದ ತಕ್ಷಣ ಜನರು ಸಾಕಷ್ಟು ಸಮಸ್ಯೆ ಇರ್ತಾವೆ ರೀ. ಸರ್ ನಂದು ಇದಾಗ್ಯದ ರೀ, ನಾ ಮೀಟ್ ಆಗಬೇಕು, ಪಾಸ್ ಕೊಡ್ರಿ ಅಂತ ಪಾಸ್ ಕೊಟ್ಟು ಬಿಡ್ತಾರೆ ರೀ ಅವರು. ಅವ್ರಿಗೇನು ಗೊತ್ತಿರುತ್ತೆ ರೀ ಪಾಪ. ಇದು ಭದ್ರತಾ ಲೋಪ ಅಂತೀನಿ ರೀ ನಾನು. ಅಷ್ಟು ಸುತ್ತಿನ ಭದ್ರತೆ ಅದ ಅಂದ್ರೆ ಭದ್ರತಾ ಲೋಪ ಆಗ್ಯದ. ಈಗ ಅವ್ರಿಗೂ ಇನ್ವೆಸ್ಟಿಗೇಷನ್ ಮಾಡ್ಬೇಕು ರೀ. ಭದ್ರತಾ ಪಡೆ ಒಳಗೂ ಯಾರಾದರೂ ಶಾಮೀಲಾಗಿರ್ಬೋದು ಇದ್ರೊಳಗೆ. ಐದು ಸುತ್ತಿನ ಭದ್ರತೆ ಅದ ಅಂತ ಟಿವ್ಯಾಗ ನೋಡಾಕತ್ತೀವ್ರಿ ನಾವು. ಹೊಂದ್ಕೊಂಡಿರ್ತಾರೆ ರೀ ಇವ್ರು, ಅವ್ರ ಐಡಿಯಾಲಜಿ ಪ್ರಕಾರ ಇವರು ಮುನ್ನುಗ್ತಿರ್ತಾರೆ ರೀ.
ಮನ ಪರಿವರ್ತನೆ ಪರಿವರ್ತನೆ ಆಗಿ ಅವ್ರನ್ನ ಯಾರೋ ಒಂದು ಕೈ ಕೈಗೊಂಬೆ ಹಾಕಿ ಹೋಗಿದಾರ ಅಂತ ನೀವು ಹೇಳ್ತೀರಿ.
ಹಾಂ, ಕೈಗೊಂಬೆ ಆಗಿರ್ತಾರೆ ರೀ. ಅದು ಆಗಬಾರ್ದಂತ. ನಾವೆಲ್ಲರೂ ಭಾರತೀಯರು ಅನ್ನೋ ಬ ದೇಶದ ಭದ್ರತೆ ವಿಷಯದಲ್ಲಿ ಇದು ಬರಲೇಬೇಕ್ರಿ ಎಲ್ರಿಗೂ. ಬೇರೆ ಪಾಲಿಟಿಕ್ಸ್ ಮಾಡೋ ಪಾಲಿಟಿಕ್ಸ್ ಮಾಡ್ರಿ ಸರ್, ಯಾವ ಪಾರ್ಟಿದವ್ರು ಏನು ಮಾಡ್ರು ನಾವು ಫೈನಲಿ ಓಟ್ ಹಾಕೋದು ಅವ್ರ ಕ್ರೆಡಿಬಿಲಿಟಿ ಮೇಲೆ ಹಾಕ್ತೀವಿ ನಾವು.
ನಾವೆಲ್ಲ ಒಂದು.
ಅದು ಚೇಂಜ್ ಆಗ್ಬೇಕು.
ತ್ರೀ ಸೆವೆಂಟಿ ಆರ್ಟಿಕ ಆರ್ಟಿಕಲ್ನ ಇವ್ರು ತೆಗೆದ್ರು, BJP ಸೆಂಟ್ರಲ್ ಗೌರ್ಮೆಂಟ್ನವರು ಕೇಂದ್ರ ತೆಗೆದ್ರು.
ಹಾಂ ಹಾಂ
ಅದನ್ನ ಇವರು ಕ್ವಶನ್ ಮಾಡಿದ್ರು ವಿರೋಧ ಪಕ್ಷದವರು ಎಲ್ಲೇ ಸುಪ್ರೀಂ ಕೋರ್ಟಿಗೆ.
ಹಾಂ ಹಾಂ ಸರ್. ಹಾಂ
ಈ ಒಂದು ಸುಪ್ರೀಂ ಕೋರ್ಟ್ನ ಅವ್ರು ಮಾಡಿ ಸರಿ ಅಂತ ಹೇಳ್ತೀವಿ. ಇವಾಗ ವಾಪಸ್ ನಾವು ವಾಪಸ್ ಆರ್ಜಿ ಬಂದ ನಂತರ ತ್ರೀ ಸೆವೆಂಟಿ ಆರ್ಟಿಕಲ್ನ ವಾಪಸ್ ನಿಮ್ಗೆ ಲಾಗು ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ.
ಹಾಂ ಸರ್. ಹಾಂ ಸರ್.
ದೇಶವನ್ನು ಒಂದು ದೇಶದಲ್ಲಿ ಎರಡು ಕಾನೂನುಗಳು ಹೆಂಗೆ ನೀವು ನೋಡ್ತೀರಾ?
ಈಗ ಸರ, ಈಗ ನಮ್ಮ ಈಗ ಮೊನ್ನೆ ಅಮಿತ್ ಶಾ ಅವರು ಅದೇ ಹೇಳಿದ್ರು ಇಲ್ಲಿ, ಒಂದು ದೇಶ ಅಂದಮೇಲೆ ಎರಡು ಕಾನೂನು, ಎರಡು ಕಾನೂನು ಎರಡು ಧ್ವಜ ಇರಲೇಬಾರ್ದು ರೀ ಒಂದು ದೇಶ ಅಂದ್. ಈಗ ಮತ್ತು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಸರ್, ಅದು ಸ್ಪ್ಲಿಟ್ ವರ್ಡಿಕ್ಟು ಬಂದಿಲ್ಲ, ತ್ರೀ ಟೂ ಆ ಥರ ಬಂದಿಲ್ಲ, ಅದು ಒನ್ ಸೈಡ್ ಜಡ್ಜ್ಮೆಂಟ್ ಬಂದಿದೆ.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಅದು ಐದು ಜಡ್ಜ್ಗಳು ಕೂಡ ಇವ್ರು ಮಾಡಿದ್ದು ಸರಿ ಅಂತಾನೆ ಹೇಳಿದಾರೆ.
ಹೌದು, ಸರಿ.
ಮತ್ತು ಅದು ವಾಪಸ್ ನಾವು ನಮ್ಮ ಗೌರ್ಮೆಂಟ್ ಬಂದ್ಮೇಲೆ ವಾಪಸ್ ತರ್ತೀವಿ, ಅದಕ್ಕೆ ಅರ್ಥ ಇಲ್ಲ ಸರ್. ಒಂದು ದೇಶ ಅಂದಮೇಲೆ ಕಂಪ್ಲೀಟ್ ದೇಶನೇ ಆಗಿರ್ಬೇಕು. ಒಂದು ದೇಶದಲ್ಲಿ ಎರಡು ಧ್ವಜ ಎರಡು ಸಂವಿಧಾನ ಆ ಥರ ಇರಬಾರ್ದು.
ಇರಬಾರ್ದು. ಆ ನಂತರ ಇವಾಗ ಆರ್ಟಿಕಲ್ ರಿಮೂವ್ ಮಾಡಿದ ನಂತರ ಅಲ್ಲಿ ಸಾಕಷ್ಟು ಡೆವಲಪ್ಮೆಂಟ್ ಆಗ್ತಾ ಇದೆ.
ಹಾಂ
ಅಲ್ಲಿದ್ದ ಜನ ಸತ್ಯಕ್ಕೆ ಖುಷಿ ಪಡ್ತಾ ಇದಾರೆ. ಬಟ್ ಇಲ್ಲಿ ಇದ್ದು ಕೆಲವೊಬ್ರು ಏನ್ ಮಾಡ್ಲಿಕ್ಕೆ ಹತ್ರ ಅದನ್ನ ಯಾಕೆ
ಹಾಂ ಸರ್. ಈಗ ಅಲ್ಲಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಲ್ಲಿನೂ ಹೇಳಿದೆ ಸರ್, ನೀವು ಮಾಡಿದ್ದು ಕರೆಕ್ಟ್ ಅದ, ಬಟ್ ಜಮ್ಮು ಕಾಶ್ಮೀರ್ಗೆ ಮತ್ತೆ ಸ್ಟೇಟ್ ರೆಕಗ್ನೈಸೇಷನ್ ಕೊಡ್ಬೇಕಂತ ಹೇಳಿದಾರೆ. ಸ್ಟೇಟ್ ಹಾಂ ಸ್ಟೇಟ್ ಕೊಟ್ಟೆ ಕೊಡ್ತಾರೆ ರೀ. ಲಡಾಖು ಯೂನಿಯನ್ ಟೆರಿಟರಿ ಆಗೇ ಇರುತ್ತೆ, ಬಟ್ ಜಮ್ಮು ಮತ್ತೆ ಸ್ಟೇಟ್ ಆಗುತ್ತೆ ರೀ. ಎಲೆಕ್ಷನ್ ಕೂಡ ಆಗುತ್ತೆ ಸೆಪ್ಟೆಂಬರಲ್ಲಿ.
ಆದಷ್ಟು ಬೇಗ ಚುನಾವಣೆ ಮಾಡಿಸ್ಬೇಕು ಸರಿ ಅಂತ ಹೇಳ್ತಾರೆ.
ಹಾಂ, ಸ್ಟೇಟ್ ಇದ್ರೂ ಸರ್ ಕೆಲವೊಂದು ಸಬ್ಜೆಕ್ಟ್ ಮಾತ್ರ ಯೂನಿಯನ್ ಕಂಟ್ರೋಲ್ ಇರುತ್ತೆ. ಈಗ for example law and order, security, ಅದು ಮಾತ್ರ ಯೂನಿಯನ್ ಕೈಯಲ್ಲಿರುತ್ತೆ. ಆ ಟೈಮ್ ಒಳಗೆ ನಾವು ಹೊರದೇಶದ ಶತ್ರುವಿಂದ ನಮ್ಮ ದೇಶವನ್ನು ರಕ್ಷಣೆ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ರೀ, ಸೆಂಟ್ರಲ್ ಪೋ ಆರ್ಮ್ಡ್ ಫೋರ್ಸಸ್ ಇರೋದ್ರಿಂದ. ಮತ್ತು ಡೆವಲಪ್ಮೆಂಟು ಸಾಕಷ್ಟು ಆಗುತ್ತೆ ರೀ ಅಲ್ಲಿ. ಈಗ ಡೆಲ್ಲಿನಲ್ಲೂ ಕೂಡ law and order central government ಕಡೆ ಇದೆ.
ಹೌದು,
ಕೆಲವೊಂದು ಸಬ್ಜೆಕ್ಟ್ ಸೆಂಟ್ರಲ್ ಗೌರ್ಮೆಂಟ್ ಕಡೆ ಇದ್ದಾಗ ಭದ್ರತಾ ವಿಷಯದಲ್ಲಿ ದೇಶಕ್ಕೆ ಸೈನಿಕರಿಗೆ ಇನ್ನಷ್ಟು ಹೆಚ್ಚು ಶಕ್ತಿ ಸಿಕ್ಕಂಗೆ.
ಶಕ್ತಿ ಬರ್ತಾ ಹೋಗೋದು.
ಅದು ಕರೆಕ್ಟ್ ಅದ ಸರ್, ರಿಮೂವ್ ಮಾಡಿ ತ್ರೀ ಸೆವೆಂಟಿ ಮತ್ತು ತರ್ಟಿ ಫೈ
ಆಮೇಲೆ ಅಗ್ನಿವೀರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಿ ಸರ್? ಈಗ ಆಲ್ಮೋಸ್ಟ್ ಜನ ಈಗ ನಿರುದ್ಯೋಗ ಸಮಸ್ಯೆ ಅಂತ ಹೇಳ್ತಾರಲ್ಲ, ಕಲ್ತರಿಗೆ ಈಗ ಅಗ್ನಿವೀರಿಗೆ ಹೋಗ್ಬೋದಲ್ಲ, ಅಗ್ನಿವೀರ್ ಹೋಗೋದ್ರಿಂದ ಅವ್ರಿಗೆ ಅನುಕೂಲತೆಗಳು ಜಾಸ್ತಿ ಆಗ್ತವೆ.
ಹಾಂ ಸರ್.
ಬಟ್ ಭಾಳ ಜನಕ್ಕೆ ಗೊತ್ತಿಲ್ಲ ಅಗ್ನಿವೀರ್ ಹೋಗೋದ್ರಿಂದ ಏನಾಗುತ್ತೆ ಅಂತ.
ಅಲ್ಲ ಸರ್, ಅಗ್ನಿವೀರದ ಬಗ್ಗೆನೂ ಒಂದು ಕೆಲವೊಂದು ಸಲ ಸ್ಟ್ರೈಕ್ ಮಾಡಿದ್ರು ಜನ. ಅಗ್ನಿವೀರ್ದು ಮೇನ್ ಇಂಟೆನ್ಷನ್ ಅದ ರೀ, ಆರ್ಮಿದು ಏಜ್ ರಿಡ್ಯೂಸ್ ಮಾಡಬೇಕಿತ್ತು, ಎವರೇಜ್ ಏಜ್ ಯುತ್ಸ್ ಬೇಕಾಗಿದ್ರಿ ಸೈನಿಕ, ಅದಕ್ಕೆ ಅದು ಅಗ್ನಿವೀರ್ ಸ್ಕೀಮ್ ತಂದಿದ್ದು. ಅದು ಎಕ್ಸಾಂಪಲ್ ಇವ್ರು ತಂದಿದ್ದಲ್ಲ, ಅದು ಹಿಂದಿನ ಗೌರ್ಮೆಂಟಲ್ಲೇ ಅದು ತರಬೇಕಂತ ಯೋಚನೆ ಮಾಡಿದ್ರು, ಇವ್ರು ಇಂಪ್ಲಿಮೆಂಟ್ ಮಾಡಿದ್ದಾರೆ ಸರ್. ಅಗ್ನಿವೀರ್ ಸ್ಕೀಮು ಅದು better scheme sir, four years scheme ಇರೋದ್ರಿಂದ. ಮತ್ತು ಎಲ್ರನ್ನೂ ತೆಗಿಯಲ್ಲ ಜಾಬಿಂದ, ಟ್ವೆಂಟಿ ಫೈವ್ ಪರ್ಸೆಂಟ್ ಕಂಟಿನ್ಯೂ ಮಾಡ್ತಾರೆ. ಸೈನಿಕ ಸೇರೋರು ಕಡಿಮೆ ಅದಾರ ಸರ್ ಈಗ. ಈಗ ಜನಕ್ಕೆ ಹೆಂಗೆ ಅಗ್ನಿವೀರ್ ಸ್ಕೀಮ್ ತಂದ ತಕ್ಷಣ ಏ ಹದಿನೆಂಟು ವರ್ಷ ಮೊದಲಿತ್ತು, ಇವ್ರು ನಾಲ್ಕೇ ವರ್ಷಕ್ಕೆ ಇಳಿಸಿದಾರ, ಈ ಜಾಬ್ ಸಿಗತ್ತಿಲ್ಲ ನನಗೆ. ಸೈನಿಕ ಸೇರಕ್ಕೇನು ಸರ್, ಒಂದು ವರ್ಷ ಮಾಡಿದ್ರೇನು ಎರಡು ವರ್ಷ ಮಾಡಿದ್ರೇನು?
ಹೌದು. ಆಮೇಲೆ ಸೈನ್ಯ ಸೇರೋ ಹೊತ್ನ್ಯಾಗ ಅಲ್ಲಿರೋ ಅನುಭವ ಆಗಲಿ, ಆಮೇಲೆ ಪ್ರೌಡ್ ಫೀಲಿಂಗ್ ಆಗಲಿ, ನಮ್ಗಾಗೋ ಹೆಮ್ಮೆ ಆಗಲಿ, ಆಮೇಲೆ ಸುತ್ತಮುತ್ತ ಸಮಾಜದೊಳಗೆ ನಮ್ಗೆ ಇರೋ ಗೌರವ ಆಗ ಬೆಳೆಯೋ ಗೌರವ ಆಗಲಿ, ಅದ್ರ ಬೆಲೆ ಕಟ್ಟಕ್ಕಾಗಲ್ಲ ಸರ್.
ಹಾಂ, ಇಲ್ಲ ಇಲ್ಲ ಸರ್, ಅದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ರಿ ಸರ್. ಈಗ ನನ್ನ ನನ್ನ ಪ್ರಕಾರ ದೇಶದ ಅತ್ಯುನ್ನತ ಹುದ್ದೆಯೊಳಗೆ ಸೈನ್ಯ ಹುದ್ದೆನೇ ದೊಡ್ಡದ್ರಿ. ಈಗ ಮೊನ್ನೆ ಒಬ್ಬರು ಅವರು ಪ್ರಾಂಚಲ್ ಅನ್ನೋರು ಹುತಾತ್ಮರಾದ್ರಿ. ಅವರು R V college engineering sir, ಅವ್ರದ್ದು ಇಂಜಿನಿಯರಿಂಗ್, ಮತ್ತು ಅವ್ರು N D A passed student ಅವರು. ಅಲ್ಲ, ಅಷ್ಟು ಟ್ಯಾಲೆಂಟ್ ಇದ್ದು ಸೈನಿಕ್ ಸೇರ್ಬೇಕಂದ್ರೆ ಒಬ್ಬನೇ ಮ ಕೋಟ್ಯಾಧೀಶನು ಒಬ್ಬನೇ ಮಗ, ಅಷ್ಟು ಪ್ರೌಡ್ ಫೀಲಿಂಗ್ ಇರುತ್ತೆ ರೀ ಸೈನಿಕ್ ಸೇರೋದು.
ಒಬ್ಬನೇ ಮಗ ಮತ್ತು
ಈಗ ಏನಾಗಿದೆ ಸರ್, ಒಟ್ಟು ಜನರಿಗೆ ಎಲ್ಲಿಗೆ ಮನಸ್ಥಿತಿ ಬಂದದ, ನನಗೆ ಜಾಬ್ ಸಿಕ್ಕರೆ ಸಿಕ್ಸ್ಟಿ ಇಯರ್ಸ್ ಆರಾಮಾಗಿರ್ಬೇಕು ಅಂಥ ಜಾಬ್ಸ್ ಬೇಕಾಗ್ಯಾವ್ರಿ.
ಬಟ್ ಎಲ್ಲ ಗೌರ್ಮೆಂಟ್ ಜಾಬ್ ಬೇಕು.
ಹಾಂ, ಎಲ್ರಿಗೂ ಗೌರ್ಮೆಂಟ್ ಜಾಬ್ ರೀ. ಗೌರ್ಮೆಂಟ್ ಜಾಬ್ ಫೈನಲ್ ಅಲ್ರಿ, ಪ್ರತಿ ಎವ್ರಿ ಪ್ರಾಬ್ಲಮಿಗೆ ಪ್ರತಿಯೊಂದಕ್ಕೂ ಒಂದೊಂದು ಸೊಲ್ಯೂಷನ್ ಇರುತ್ತೆ ರೀ. ಎಲ್ಲದಕ್ಕೂ ಗೌರ್ಮೆಂಟ್ ಜಾಬೇ ಸೊಲ್ಯೂಷನ್ ಆಗಲ್ರಿ.
ಆಮೇಲೆ ಸರ್, ಇಂಡಿಯಾದಾಗ ಆಗೋ ಡೆವಲಪ್ಮೆಂಟ್ ನೋಡಿ ನೋಡಿದರೆ
ಮತ್ತು ಸರ್ ಇನ್ನೊಂದು ಏನು ಬೇಕಾಗಿದ್ರಿ ಈ ಎಲ್ರಿಗೂ, ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ ಆಗ್ಬೇಕು, ಇಲ್ಲ ಗೌರ್ಮೆಂಟ್ ಸಿವಿಲ್ ಸರ್ವೆಂಟ್ ಆಗ್ಬೇಕು, ಡಿ ಸಿ ಆಗ್ಬೇಕು, ಎಸ್ ಪಿ ಆಗ್ ಯಾರಿಗೊಬ್ಬ ಚಲೋ ಲಾಯರ್ ಬೇಕಾಗಿಲ್ಲ, ಚಲೋ ಶಿಕ್ಷಕ ಬೇಕಾಗಿಲ್ಲ.
ಟೀಚರ್.
ನನ್ನ ಮಗ ಇಂಗ್ಲೀಷ್ ಮೀಡಿಯಮ್ ಒಳಗೆ ಕಲಿಬೇಕ್ರಿ, ಆದ್ರೆ ಅವನ ಮಗ ಶಿಕ್ಷಕ ಆಗಬಾರ್ದು. ಎಲ್ರಿಗೂ ಇಂಜಿನಿಯರ್, ಡಾಕ್ಟರ್ಸ್, ಸಿವಿಲ್ ಸರ್ವೆಂಟ್ಸ್. ಮತ್ತು ಬೇರೆದವ್ರ ಸಮಾಜಕ್ಕೆ ಅವಶ್ಯಕತೆ ಇಲ್ಲನ್ರಿ. ಒಬ್ಬ ರೈತನ ಅವಶ್ಯಕತೆ ಅದ, ಕುಶಲಕರ್ಮಿಗಳ ಅವಶ್ಯಕತೆ ಅದ, ಟೀಚರ್ ಅವಶ್ಯಕತೆ ಅದ, ಲಾಯರ್ ಅವಶ್ಯಕತೆ ಅದ, ಎಲ್ಲರೂ ಬೇಕ್ರಿ.
ಹೌದು, ಒಂದು ಸಮಾಜ ಕಟ್ಟಬೇಕಂದ್ರೆ ಎಲ್ಲಾ ಜನನೂ ಬೇಕಲ್ಲ.
ಒಬ್ರು ಜಡ್ಜ್ ಬೇಕು. ಮೊನ್ನೆ ಒಂದು ಕೇಸ್ ನೋಡ ನೋಡತ್ತಿದ್ದು ಸರ್, ಸೂಪರ್ ಜಡ್ಜ್ ಕೇಳಿದ ಕ್ವಶನಿಗೆ ಲಾಯರ್ಗೆ ಆನ್ಸರ್ ಮಾಡಕ್ಕೆ ಬರ್ಲಿಲ್ಲ ರೀ, ಕೇಸೇ ಡಿಸ್ಮಿಸ್ ಆಯ್ತು ಅದು.
ಹೌದು,
ಅಲ್ಲ, ಈಗ ಲಾಯರ್ ಅವಶ್ಯಕತೆ ಸಮಾಜಕ್ಕೆ ಭಾಳ ಅದ ಸರ್. ಲಾಯರ್ ಆಗ್ಬೇಕಂತ ಮುಂದೆ ಬರೋರು ಭಾಳ ಕಡಿಮೆ, ಈಗ ಎಲ್ಲರೂ ಗೌರ್ಮೆಂಟ್ ಜಾಬ್.
ದುಡ್ಡು ಮಾಡೋ ಒಟ್ಟು ಲಘು ದುಡ್ಡು ಮಾಡೋದು, ಲಘು ಶ್ರೀಮಂತಿಕೆ ಬೇಕಾಗತ್ತಲ್ಲ
ಹಾಂ, ಅದು ಗೌರ್ಮೆಂಟ್ ಜಾಬ್ ಹೆಂಗಾಗ್ಯದ ಸರ್, ಇಲ್ಲಿ ಎಲ್ಲ ಸಮಾಜ ಸೇವೆ ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೋಗಿರ್ತಾರ, ಅಲ್ಲಿ ಹೋಗಿ ಸಿಕ್ಕಾಪಟ್ಟೆ ಕರಪ್ಷನ್ ಮಾಡೋದು. ಅದು ಏನು ಇವ್ರ ಸಮಾಜಕ್ಕೆ ಇವ್ರ ಕೊಡುಗೆ ಏನು ಸರ್?
ಅಲ್ಲಿ ಹೋಗಿ ಕರಪ್ಷನ್ ಮಾಡೋದಿದ್ರೆ ಮತ್ತು ಇಲ್ಲಿನೇ ಮಾಡ್ಬೋದಲ್ರಿ, ಬೇರೆ ಮಾರ್ಗ ಅದಾವ ಅದಕ್ಕೆ. ಸಮಾಜ ಸೇವೆಗಂತ ಹೋಗಿ ಕರಪ್ಷನ್ ಮಾಡೋದ್ರೊಳಗೆ ಅರ್ಥನೇ ಇಲ್ರಿ.
ಇದಕ್ಕೆಲ್ಲ ಕಾರಣ ಸರ್ ಏನ್ರಿ ಅಂದ್ರೆ, ಏನ್ರ ಸಮಾಜ ಸುಧಾರಣೆ ಆಗ್ಬೇಕು, ಇಲ್ಲ ಮನೆ ಸುಧಾರಣೆ ಆಗ್ಬೇಕು, ಮನ್ಯಾಗಿರೋ ಪೇರೆಂಟ್ಸ್ ಅವ್ರು ಅವ್ರು ತಮ್ಮ ಮನಸ್ಸಿಗೆ ಚೇಂಜ್ ಮಾಡ್ಕೋಬೇಕೇನು?
ಈಗ ಇದಕ್ಕೆಲ್ಲ ಸೊಲ್ಯೂಷನ್ ಅಂದ್ರೆ ಸರ್, ಸಮಾಜದೊಳಗೆ ನಾವು ಹೆಂಗೆ ಬೆಳಿಬೇಕಂದ್ರೆ ಫಸ್ಟ್ ನನ್ನ ದೇಶ, ಅದು ನಮಗೆ ಗೌರವ ಬರ್ಬೇಕು.
ಪ್ರತಿಯೊಬ್ಬರು ಅಟ್ಲೀಸ್ಟ್
ನನ್ನ ದೇಶ, ದೇಶ ಅಂದ್ರೆ ಏನ, ರಾಷ್ಟ್ರ ಅಂದ್ರೆ ಏನ, ರಾಷ್ಟ್ರಾಭಿಮಾನ ಅಂದ್ರೆ ಏನ, ಅದು ನಮಗೆ ಬೆಳಿಬೇಕ್ರಿ. ಆಮೇಲೆ ಶಿಕ್ಷಣ ವ್ಯವಸ್ಥೆ ಬದಲಾಗ್ಬೇಕು. ಈಗ ಎಕ್ಸಾಂಪಲ್ ಎನ್ ಇ ಪಿ ತಂದ್ರೆ ಸರ್, ನ್ಯಾಷನಲ್ ಎಜುಕೇಷನ್ ಪಾಲಿಸಿ, ಅದು ಬೆಸ್ಟ್ ಸ್ಕೀಮ್ ರೀ ಅದು. ಈಗ ನನಗೆ ಫಾರ್ ಎಕ್ಸಾಂಪಲ್ ನನಗೆ ಫಿಸಿಕ್ಸ್ ಇಂಟ್ರೆಸ್ಟ್ ಇಲ್ಲ, ನನಗೆ ಫಿಸಿಕ್ಸ್ ಬರಲ್ಲ, ಆದರೆ ನಾನು ಫಿಸಿಕ್ಸ್ ಬದಲಿಗೆ ಹಿಸ್ಟ್ರಿ ತೊಗೊಂಡು ಮ್ಯಾಥಮೆಟಿಕ್ಸ್ ಓದ್ಬೋದು.
ಹ್ಮ್ ಹ್ಮ್
ಅಂಥವು ಶಿಕ್ಷಣ ವ್ಯವಸ್ಥೆ ನಮ್ಮಲ್ಲಿ ಬರ್ಬೇಕು ರೀ. ನಮ್ಮ ಶಿಕ್ಷಣ ವ್ಯವಸ್ಥೆ ಹೆಂಗಾಗ್ಯದಂದ್ರೆ, ಹಿಂದೆ ನಾ ಹತ್ತು ಕ್ವಶನ್ ಕೊಟ್ಟಿರ್ತಾರೆ, ಅವನೇ ಕಂಠಪಾಠ ಮಾಡೋದು, ಅವನೇ ಬರೆಯೋದು. ಅದರಿಂದ ಏನು ಸ್ಕಿಲ್ ಡೆವಲಪ್ ಆಗಲ್ಲ ಸರ್, ಏನು ನಾಲೆಜ್ ಬರಲ್ಲ ಮನುಷ್ಯನಿಗೆ.
ಬಾಯ್ ಹಾಕೋದು, ಕಂಠಪಾಠ ಮಾಡ್ಕೊಂಡು ಬರೋದು.
ಬಾಯ್ಪಾಠ ಹಾಕೋದು, ಕಂಠಪಾಠ ಮಾಡೋದು, ಬರೆಯೋದು. ಶಿಕ್ಷಣ ವ್ಯವಸ್ಥೆನೇ ಮೇನ್ ರೀ, ಅದು ಬದಲಾಗ್ಬೇಕು ಫಸ್ಟ್.
ಈ ಎನ್ ಇ ಪಿ ರದ್ದು ಮಾಡುವಂತ ಇವ್ರೇನು ಪೊಲಿಟಿಕಲ್ ಲೀಡರ್ಸ್ ಹೇಳ್ತಾರಲ್ಲ, ಅವ್ರಿಗೆ ಗೊತ್ತಿರಲ್ಲಪ್ಪ ಇದು ಎನ್ ಇ ಪಿ ಅಂದ್ರೆ ಸರಿಯಾಗಿ ಓದ್ಕೊಂಡ್ರಂಗಿಲ್ಲ.
ಅದ ಸರ್ ನನಗೆ ಅದೇನೇ N E P best scheme. N E P ಎದಕ್ಕೆ ರದ್ದು ಮಾಡ್ತೀವಿ ಅಂದ್ರೆ ಅದನ್ನು ನಮಗೆ ಗೊತ್ತಿಲ್ಲ ಇನ್ನು.
ಅಂದ್ರೆ ಇಲ್ಲಿ ಪೊಲಿಟಿಕಲಿ ಸಮಸ್ಯೆ ಬರ್ತಾ ಇಲ್ಲ,
ಈ ಪ್ರತಿಯೊಂದಕ್ಕೂ ಪಾಲಿಟಿಕ್ಸ್ ರೀ. ಈ ಇದೇ ಪಾರ್ಟಿ ಇರಲಿ ಅದೇ ಪಾರ್ಟಿ ಇರಲಿ, ಪ್ರತಿಯೊಂದು ಇವ್ರು ಇವ್ರು ಚಲೋ ಮಾಡ್ರೆ ಅವ್ರು ಅದನ್ನು ಟೀಕೆ ಮಾಡ್ತಾರೆ, ಅವ್ರು ಚಲೋ ಮಾಡ್ರೆ ಇವ್ರು ಅದನ್ನು ಟೀಕೆ ಮಾಡ್ತಾರೆ. ಪ್ರತಿಯೊಂದು ಪೊಲಿಟಿಕಲ್ ಗಿಮಿಕ್. ಒಟ್ಟು ಇವ್ರಿಗೆ ಪೊಲಿಟಿಷಿಯನ್ಸ್ಗೆ ಏನು ಬೇಕಾಗಿದ್ರಿ, ಜನರನ್ನ ಹೆಂಗೆ ದಾರಿ ತಪ್ಪಿಸ್ಬೇಕು, ಹೆಂಗೆ ಹೊಡಿಬೇಕು, ಹೆಂಗೆ ಧರ್ಮಗಳನ್ನ ಹೊಡಿಬೇಕು.
ಜನ ಒಡ ಹೆಂಗ್ ಹೊಡಿಬೇಕು ನಾವು
ಇಲ್ಲಿಗೆ ಬಂದದ್ರಿ ಒಂದು ಧರ್ಮವನ್ನು ಒಂದು ಧರ್ಮದ ವಿರುದ್ಧ ಎತ್ತಿ ಕಟ್ಟೋದ್ರಿಂದ ಎಲೆಕ್ಷನ್ ಗೆಲ್ಲು ಗಿಮಿಕ್ ಅದಾವ್ರಿ ಇವ್ರು.
ಸರ್? ಈಗ ನೀವು ಅಗ್ನಿವೀರ್ ಬಗ್ಗೆ ಹೇಳಿದ್ರಿ. ಈಗ ನೋಡ್ರಿ, ಜಾತಿ ಜನಗಣತಿ ಮಾಡ್ಬೇಕು ಅನ್ನೋದು ಒಂದು ಎಲ್ಲ ಅಧಿವೇಶನದಾಗ ನಡೆದ್ಬಿಟ್ಟತಿ ಈಗ ಅದು.
ಹಾಂ ಸರ್,
ನೀವು ಜಾತಿ ಜನಗಣತಿ ಎದಕ್ಕೆ ಬರೀ ಹಿಂದೂಗಳಿಗೆ ಮಾಡ್ಲಿಕ್ಕೆ ಕನ್ಸಾಲಿಡೇಷನ್ ಕನ್ಸಾಲಿಡೇಷನ್ ಆಗತ್ತ ಅಂತ ವಿಚಾರ
ಈಗ ಎಲ್ಲಿಗೆ ಬಂದದ ಅದೇ ಹೇಳಿದಲ್ಲ ಸರ್, ಒಂದು ಧರ್ಮವನ್ನು ಒಂದು ಧರ್ಮಕ್ಕೆ ಎತ್ತಿ ಕಟ್ಟೋದ್ರಿಂದ ಇವರು ಬೇಳೆ ಬಯಸ್ಕೋತಾರ್ರಿ ಇವರು.
ಅಂದ್ರೆ ಒಂದೇ ಧರ್ಮಕ್ಕೆ ಯಾಕೆ ನೀವು ಸೀಮಿತ ಆಗ್ತೀರಿ ಅಂತ ಗೊತ್ತಾಗ್ತಾ ಇಲ್ಲ.
ಅಂದ್ರೆ ಈಗ
ಭಾರತ ದೇಶದಾಗ ಇರೋದ ಒಂದ್ ಧರ್ಮ, ಆ ಧರ್ಮ ಬಿಟ್ಟು ಹೊರದೇಶದಾಗ ಎಲ್ಲಿ ಬೇರೆ ಕಡೆ ಸಿಗೋದಲ್ಲ ನೀವು.
ಈಗ ಹೆಂಗಾಗ್ಯದ ಗೊತ್ತ ನನ್ ಸರ್, ಅವ್ರು ಪೊಲಿಟಿಕ್ಸ್ಗೆ ಮೈಂಡ್ಸೆಟ್ ಕ್ರಿಯೇಟ್ ಆಗಿಬಿಟ್ಟದ ರೀ. ಒಂದು ಧರ್ಮ ಇವ್ರ ಧರ್ಮದ ಪರ ಹೆಚ್ಚು ಇಲ್ಲ, ಇವ್ರನ್ನ ಆರಾಮಾಗಿ ಹೊಡಿಬಹುದು, ಅಲ್ಲಿಗೆ ಬಂದ್ಬಿಟ್ಟಾರ್ರಿ ಅವ್ರೀಗ. ಅನ್ ಹಂಗಾದ ತಕ್ಷಣ ಮತ್ತೆ ಅವು ಗಿಮಿಕ್ ಮಾಡ್ತಾರ್ರಿ ಅವರು, ಒಂದು ಧರ್ಮವನ್ನು ಒಂದು ಧರ್ಮಕ್ಕೆ ಎತ್ತಿ ಕಟ್. ಕಾಸ್ಟ್ ಸೆನ್ಸಸ್ ಆಗ್ಬೇಕ್ರಿ ಸರ್, ಆಗ್ಬೇಕು, ಆಗಬಾರ್ದಂತಲ್ಲ, ಕರೆಕ್ಟಾಗಿ ಆಗ್ಬೇಕು ಅದು. ಅದಕ್ಕೊಂದು ಮೆಥಡಾಲಜಿ ಇರಬೇಕು, ಆಮೇಲೆ ಮಾಡ್ಬೇಕು ಅದು.
ಹ್ಮ್
ಇವ್ರಿಗೆ ಬೇಕಾದಂಗೆ ಕಾಸ್ಟ್ ಸೆನ್ಸಸ್ ಮಾಡೋದಲ್ರಿ, ಪಾಲಿಸಿನೇ ಹಂಗದ. ಇಸ್ರೇಲ್ ಅನ್ನೋ ಒಂದು ಸಣ್ಣ ದೇಶ ನೈನ್ಟೀನ್ ಸಿಕ್ಸ್ಟಿ ನೈನ್ ಒಳಗೆ ಹುಟ್ಟದದ್ರಿ ಅದು. ಅಂಥ ಒಂದು ದೇಶ ಇವತ್ತು ಜಗತ್ತಿನ ಶ್ರೇಷ್ಠ ಮಿಲ್ಟ್ರಿಯನ್ನು ಹೊಂದಿದ್ದು. ಅಂದ್ರೆ ಈಗ ನಮ್ಮ ಭಾರತ ದೇಶ ನಾಲ್ಕನೇ ದೊಡ್ಡ ಮಿಲ್ಟ್ರಿ ರೀ ನಮ್ಮದು.
ಹ್ಮ್ ಹ್ಮ್
ಬಟ್ ನಮಗೆ ಹೊರಗಿನ ಶತ್ರುಗಳನ್ನ ಹೆಂಗೋ ನಮ್ಮ ಸೈನಿಕರು ಕಂಟ್ರೋಲ್ ಮಾಡ್ತಾರ್ರಿ, ಒಳಗಿನ ಶತ್ರುಗಳೇ ನಮಗೆ ಜಾಸ್ತಿ ಅದಾರ್ರಿ ಈಗ.
ಅದು ಮನಸ್ಥಿತಿ ಯಾಕೆ ಅಂತಾರ? ಇಲ್ಲಿ ಜನಕ್ಕೆ ಏನೇ ಮಾಡಿದ್ರು ಬರೀ ವಿರೋಧ ಪಕ್ಷಗಳು ತೆಗಳದ ಮಾಡ್ತಾರ.
ಅದೇ ಚೇಂಜ್ ಆಗ್ಬೇಕ್ರಿ. ಬೇರೆ ಬ- ಬ- ದೇಶಗಳಿಗೆ ಹೋಲಿಸ್ರಿ, ಒಂದು ದೇಶದ ಭದ್ರತೆ ಅಂತ ಬಂದ್ರೆ ವಿರೋಧ ಪಕ್ಷ ಇರಲಿ, ಆಡಳಿತ ಪಕ್ಷ ಇರಲಿ, ಎಲ್ಲರೂ ಒಗ್ಗೂಡಿ ದೇಶದ ಭದ್ರತೆಯನ್ನು ನೋಡ್ತಾರ್ರಿ ಅವರು. ನಮ್ಮಲ್ಲಿ ಹಂಗಿಲ್ರಿ. ವಂದೇ ಭಾರತ್ ಎಕ್ಸ್ಪ್ರೆಸ್ ಈಗ ದೇಶದ ಅತ್ಯುನ್ನತ ರೈಲ್ವೆ ಇರೋದು.
ಹ್ಮ್
ಈಗ ನಮ್ಮ ಮನಸ್ಥಿತಿ ಎಲ್ಲದ ರೀ? ಒಂದು ವಂದೇ ಭಾರತ ರೈಲ್ವೆ ಮಾಡಿದ್ ನಮಗೆ ಸಹಿಸ್ಕೋಕ್ ಆಗುಲ್ಲ, ಅದಕ್ಕೆ ಕಲ್ಲು ಹೊಡಿತೀವಂದ್ರೆ ನಾವು ಎಲ್ಲಿ? ಈಗ ಯಾರದ ಆಸ್ತಿ ಹಾಳ್ರಿ ಅದು? ನಮ್ಮ ಟ್ಯಾಕ್ಸ್ ದುಡ್ಡಲ್ಲೇ ಮಾಡಿದಾರ ಅದನ್ನ, ದೇಶದ ಆಸ್ತಿ ಅದು.
ದೇ ನಮ್ದೇ ಅಲ್ಲ, ದೇಶದ ಆಸ್ತಿನ ಅದು.
ಅದನ್ನು ಸಹಿಸ್ಕೊಳಕ್ ಆಗಲ್ಲ ಇವ್ರಿಗೆ. ಒಂದು ಎಮ್ಮೆ ಗುದ್ದಿದ ಅಂತ ಹೇಳಿ ಅದು ವಂದೇ ಭಾರತ ಡ್ಯಾಮೇಜ್ ಕರೆಕ್ಟ್ ಇಲ್ಲ ಅಂದ್ರೆ ಆ ಅದ್ರಾಗೂ ಕುಹಕವಾಗಿ ನೋಡೋದ್ರಿ ಪ್ರತಿಯೊಂದನ್ನು.
ಡ್ಯಾಮೇಜ್ ಅದ್ರಾಗೂ ದೋಷಗಳು ಕಂಡುಹಿಡಿತಾರ.
ಈ ಯಾವುದೇ ಪಾರ್ಟಿ ಇಲ್ರಿ, ಅವರು ಇವ್ರು ಅಂತಲ್ಲ, ಅವರು ಕರೆಕ್ಟ್ ಮಾಡಿದ್ರು ಇವ್ರು ತಗೊಳ್ತಾರ ಅವರಿಗೆ, ಅವು ಇವ್ರು ಕರೆಕ್ಟ್ ಮಾಡ್ರೆ ಅವ್ರು ತಗೊಳ್ತಾರ.
ಹೌದು,
ಇದು ಚೇಂಜ್ ಆಗ್ಬೇಕು ಸರ್ ಕಂಪ್ಲೀಟ್.
ಚೇಂಜ್ ಆಗ್ಬೇಕು.
ನಮ್ಮ ಪೊಲಿಟಿಕ್ಸ್ ಹೆಂಗೆ ಆಗ್ಬೇಕು ಅಂತಂದ್ರೆ, ಯಾರು ಈಗ ವಿರೋಧ ಪಕ್ಷನೂ ಚಲೋ ಕೆಲಸ ಮಾಡಿದ್ರೆ ಅವ್ರಿಗೂ ಆಡಳಿತ ಪಕ್ಷ ಶಬಾಷ್ಗಿರಿ ಕೊಡ್ಬೇಕು. ಆಡಳಿತ ಪಕ್ಷ ಚಲೋ ಚೆನ್ನಾಗಿ ಕೆಲಸ ಮಾಡಿತ್ತಂದ್ರೆ ಅವ್ರಿಗೆ ವಿರೋಧ ಪಕ್ಷದವ್ರು ಶಬಾಷ್ಗಿರಿ ಕೊಡ್ಬೇಕು. ಅಂದಾಗ ಮಾತ್ರ ಒಂದು ದೇಶವನ್ನು ಸುಭದ್ರವಾಗಿ ಕಟ್ಟಬಹುದ್ರಿ ನಾವು. ಒಂದು ದೇಶ ಒಳಗೆ ಪ್ರತಿಯೊಂದನ್ನು ಡೌಟ್ನಿಂದ ನೋಡಾಕತ್ತೀವಿ ಅಂದ್ರೆ ನಾವು ನಾವೆಲ್ಲರೂ ಒಂದು ಅನ್ನೋ ಭಾವನೆ ಕ್ರಿಯೇಟ್ ಆಗಲ್ರಿ ಫಸ್ಟ್ ಅದು.
ಆಗಲ್ಲ, ಆಗಲ್ಲ, ಆಗಲ್ಲ. ಈಗ ನೇಷನ್ ಫಸ್ಟ್ ಅಂತೆಲ್ಲ ಹೇಳ್ತಾ ಇದಾರೆ.
ಹಾಂ
ಆಮೇಲೆ ಇಂಡಿಯಾದಾಗಿಂತ ಹೊರಗಡೆ ಜ ಹೊರ ಹೊರದೇ ಹೊರ ಜಗತ್ತು ಸದ್ಯಕ್ಕೆ ಇಂಡಿಯಾ ಬಗ್ಗೆ ನೋಡುವಂಗಾಯ್ತು. ಸಾಕಷ್ಟು ಏನು I T B T sector ಎಲ್ಲ ಬರ್ಲಿಕ್ಕತ್ತಾವ ವಾಪಸ್ ಎಲ್ಲ ಇಂಡಿಯಾಗೆ ಬರ್ಲಿಕ್ಕತ್ತಾವ.
ಹಾಂ ಸರ್.
ಬೇರೆ ಬೇರೆ ದೇಶಕ್ಕೆ ಹಾಕಿದ್ದೆಲ್ಲ ಇಲ್ಲಿ ಬರ್ಲಿಕ್ಕತ್ತಾವ. ಇನ್ನೊಂದು ಇನ್ಕ್ಲೂಡಿಂಗ್ ಟೆಸ್ಲಾ ಬಗ್ಗೆನೂ ಅದು ಸುಮ್ಮನೆ ಬರೋದಲ್ರಿ ಅವು.
ಹಾಂ, ಒಂದು F D I, foreign direct investment ಒಂದು ದೇಶಕ್ಕೆ ಬರ್ಬೇಕಂದ್ರೆ ನಮ್ಮಲ್ಲಿ ಕರೆಕ್ಟ್ ಬೇಸಿಕ್ ಫೆಸಿಲಿಟಿ ಅನ್ನೋದು ಇರ್ಬೇಕು ರೀ. ಇನ್ಫ್ರಾಸ್ಟ್ರಕ್ಚರ್ ಕರೆಕ್ಟ್ ಇರ್ಬೇಕು ನಮ್ಮದು, ಆಡಳಿತ ಯಂತ್ರ ಸರಿ ಇರಬೇಕು.
ಆಡಳಿತ ಅಂತ ಸರಿ ಇರ್ಬೇಕು.
ನಾಳೆ ಸಡನ್ನಾಗಿ ಒಂದು ದೇಶದ ಆಡಳಿತ ವ್ಯವಸ್ಥೆ ಕೊಲ್ಯಾಪ್ಸ್ ಆದ್ರೆ ಅವರು ಹೆದರ್ತಾರೆ.
ಇನ್ನೊಂದು ನೋಡ್ತಾರ್ರಿ ಅವರು, ನಾಯಕ ಸರಿ ಇರ್ಬೇಕಂತ ಹೇಳ್ತಾರೆ, ಲೀಡರ್ ಸರಿ ಇರ್ಬೇಕಲ್ಲಿ, ಸ್ಟ್ರಾಂಗ್ ಇರ್ಬೇಕಲ್ಲಿ.
ಹಾಂ, ಲೀಡರ್ ಇರಬೇಕು. ಸ್ಟ್ರಾಂಗ್ ಲೀಡರ್ ಇದ್ರೆ ಸ್ಟ್ರಾಂಗ್ ನೇಷನ್ ಇರುತ್ತೆ ರೀ.
ಹೌದು.
ಈಗ ಎಕ್ಸಾಂಪಲ್ ಸರ್, ಈಗ ಇನ್ಫ್ರಾಸ್ಟ್ರಕ್ಚರ್ಗೆ ಎಷ್ಟು ಸ್ಕೀಮ್ ತಂದ್ರಿ. ಹೈವೇಗಳು ಸರ್, ಮೊದಲು ಯಾವ ಗತಿಯಲ್ಲಿ ನಾವು ವೇಗವಾಗಿ ಡೆವಲಪ್ ಆಗ್ತಿದ್ವು, ಈಗ ಯಾವ ಥರ ಆಗತ್ತವ. Railway infrastructure, Amrit railway scheme ಅಂತ ತಂದ್ರಿ, ಮಾಡರ್ನೈಸ್ಡ್ ಕಂಪ್ಲೀಟ್ ಎಲ್ಲ ಸ್ಟೇಷನ್ಗಳು. ಆಮೇಲೆ ಇದು ವಿಮಾನ ವ್ಯವಸ್ಥೆ ಒಳಗೆ ಸಾಕಷ್ಟು ಬದಲಾವಣೆಗಳನ್ನ ತಂದ್ರಿ. ವಿಮಾನ ನಿಲ್ದಾಣಗಳನ್ನು ನಾ ಇಂಟರ್ನ್ಯಾಷನಲ್ ಲೆವೆಲ್ಗೆ ಡೆವಲಪ್ ಮಾಡಿದ್ರಿ ಇವಾಗ. ಆಮೇಲೆ ಬುಲೆಟ್ ಟ್ರೈನ್ ತಂದರ್ರಿ.